ಗೌರಿ, ನಾವು ಇಷ್ಟು ಕಮ್ಮಿ ಸಮಯದಲ್ಲಿ ಎಷ್ಟು ಚೆನ್ನಾಗಿರೋ ಮನೆ ಕಟ್ಬಿಟ್ವಿ ಅಲ್ಲ? ಮನೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ ಹೌದು ಕೆಂಚ, ನಿಮ್ಮನೇನೂ ಇಷ್ಟೇ ರೆಡಿಯಾಗಿರ್ಬೇಕನ್ಸುತ್ತೆ ಅಲ್ವಾ? ನಾನಿನ್ನೂ ನೋಡಿಲ್ಲ.
ಹಾಂ ಗೌರಿ, ಅದು ಪೂರ್ತಿಯಾಗಿ ರೆಡಿಯಾಗಿದೆ.
ಹ್ಞೂ ಸರಿ ಬಿಡು, ಒಂದಿನ ಬಂದು ನೋಡಿಕೊಂಡು ರೇಣು ಎಲ್ಲ ಮಾತಾಡ್ಸ್ಕೊಂಡು ಬರ್ತೀನಿ. ಅಂದಾಗೆ ಮಕ್ಕಳು ಚೆನ್ನಾಗಿದ್ದಾರಾ?
ಹ್ಞೂ ಗೌರಿ, ಮಕ್ಕಳು ರೇಣು ಎಲ್ಲ ಚೆನ್ನಾಗೇ ಇದ್ದಾರೆ.
ಹಾಂ, ಈ ಮನೆ ಹಿಂದೆ ಪೂರ್ತಿ ಜಾಗ ಕಾಣಿಸ್ತಿದೆಯಲ್ಲ ಆ ಕಡೆಗೆ ಹಿಂದೆಗಡೆ, ಅಲ್ಲಿ ಪೂರ್ತಿ ಶೆಡ್ ಹಾಕ್ಬಿಟ್ಟು ಹಸು ಕಟ್ಟಾಕತ್ತೀನಿ. ಅಲ್ಲಿ ಹತ್ತು ಹನ್ನೆರಡು ಹಸುಗಳಿದ್ದಾವೆ ಸದ್ಯಕ್ಕೆ. ಹ್ಮ್, ಒಳ್ಳೆ ಹಾಲು ಕೊಡುತ್ತೆ, ಡೈರಿಗೆ ಹಾಕ್ತಿದ್ದೀನಿ, ಒಳ್ಳೆ ವ್ಯಾಪಾರ ಆಗ್ತಿದೆ ಕೆಂಚ. ಸದ್ಯಕ್ಕೆ ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಎಲ್ಲನೂ.
ಹ್ಞೂ ಸರಿ ಗೌರಿ, ಚೆನ್ನಾಗಿದೆ ಅಲ್ಲ ವ್ಯಾಪಾರನೂ? ಅಲ್ಲೂ ಅಷ್ಟೇ, ರೇಣುನೂ ಅಷ್ಟೇ, ಹಣ್ಣು ತರಕಾರಿ ಎಲ್ಲ ವ್ಯಾಪಾರ ಮಾಡ್ತಾರಲ್ಲ, ಅವ್ರದ್ದು ಚೆನ್ನಾಗೇ ಆಗ್ತಾಯಿದೆ ವ್ಯಾಪಾರ ಎಲ್ಲನೂ. ನಾನು ಇಲ್ಲಿ ಅಲ್ಲಿ ಎರಡು ಕಡೆ ನೋಡ್ಕೊತಿದ್ದೀನಲ್ಲ, ನನಗೂ ಸ್ವಲ್ಪ ಕೆಲಸನೇ ಇದೆ.
ಹ್ಞೂ ಮಾಡಬೇಕಲ್ಲ ಕೆಂಚ, ನಾವು ಚೆನ್ನಾಗಿರ್ಬೇಕು ಅಂದರೆ ಎರಡು ಕಡೆ ಮಾಡಬೇಕು, ಮೂರು ಕಡೆ ಕೆಲಸ ಮಾಡಬೇಕು.
ಅಪ್ಪ, ಇದೆಲ್ಲ ಎಷ್ಟೊಂದು ಸುಲಭ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇದ್ದಿಲ್ಲ. ಎಷ್ಟು ಹೆಂಗಿದ್ದವು ಹೆಂಗಾಗ್ಬಿಟ್ವಲ್ಲ ನಾವು.
ಎಲ್ಲ ನಮ್ಮ ಕೈಲಿ ಇರುತ್ತೆ ಕೆಂಚ. ನಮ್ಮ ಮನೆ ಬರ ಕರೆಕ್ಟಾಗಿದ್ದರೆ ಎಲ್ಲ ಕರೆಕ್ಟಾಗಿರುತ್ತೆ. ಹ್ಮ್, ಅದು ಕೆಟ್ಟೋದ್ರೇ ಎಲ್ಲ ಕೆಟ್ಟೋಗುತ್ತೆ. ನೋಡು ಭೈರಪ್ಪ, ಅಲ್ಲಿದೆಯಲ್ಲ ಅದೇ ಮನೆಯವ್ರದ್ದು. ನಾನು ನೀನು ಹೋಗ್ತೀನಿ, ನನಗೆ ಅಲ್ಲಿ ಬರೋಕ್ಕೆ ಇಷ್ಟ ಇಲ್ಲ.
ಸರಿ ತಾಯವ್ವ, ನೀನು ಹೋಗು, ನಾವು ಮೂರು ಜನ ಅಲ್ಲಿಗೆ ಹೋಗ್ತೀವಿ.
ಅಮ್ಮ ಗೌರಿ.
ಆ ರಾಮಣ್ಣ, ರಾಮಣ್ಣ ನೀವಾ?
ಹಾ, ನಾನೇ ಅಮ್ಮ. ಏನ್ ಗೌರಮ್ಮ, ಹಿಂಗ್ ಮಾಡ್ಬಿಟ್ಟಲ್ಲ, ಸರಿನಾ? ನೀನ್ ಮಾಡಿದ್ ನಿಂಗೆ ಸರಿ ಅಂತ ಅನಿಸ್ತಿದ್ಯಾ ಹೇಳು?
ರಾಮಣ್ಣ, ಅದು
ಇವಾಗ ತಲೆ ಬಗ್ಸಿದ್ರೆ ಏನಾಗುತ್ತಮ್ಮ? ಅಲ್ಲಿ ನಿಮ್ಮಪ್ಪನ ಪರಿಸ್ಥಿತಿ ನಿನಗೆ ಗೊತ್ತಾ ಏನಾಗಿದೆ ಅಂತ? ನೀನ್ ಮನೆ ಬಿಟ್ಟು ಹೋಗಿದೆ ಅಂತ ವಿಷಯ ಗೊತ್ತಾದ್ಮೇಲೆ ನಿಮ್ಮಪ್ಪ ಹಾಸಿಗೆ ಹಿಡಿದೋನು ಇಲ್ಲಿ ತನಕ ಮೇಲೆ ಎದ್ದೇ ಇಲ್ಲ, ಗೊತ್ತಾ ಅಮ್ಮ ನಿನ್ಗೆ? ನೀ- ನೀನೇನೋ ಬಂದ್ಬಿಟ್ಟೆ ಆರಾಮಾಗಿಲ್ಲಿ. ಕೆಂಚ, ನೀನು
ಅದು ಬುದ್ಧಿ.
ನೀನ್ ಹಿಂಗ್ ಮಾಡಬಾರ್ದಾಗಿತ್ತಮ್ಮ. ಗೌರಮ್ಮ, ನೀನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ತಾಯಿ.
ಏನೇ ಹಾಳಾದವಳೆ, ನಿನಗಿವಾಗ ಕಣ್ಣಲ್ಲಿ ನೀರು ಬರ್ತಾ ಇದೆಯಾ? ಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಅವನ ಜೊತೆ ಓಡ್ ಬಂದ್ಬಿಟ್ಟು ಥೂ ಮಾನ್ಗೆಟ್ಟೋಳೆ. ಏನೇ ನನ್ನ ಮೊಮ್ಮಗಳನ್ನ ನನ್ನ ಮೊಮ್ಮಗಳನ್ನ ಎಲ್ಲಿ ಕರ್ಕೊಂಬರ್ತೀಯ? ಅಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ?
ಏನಮ್ಮ ಗೌರಮ್ಮ, ಎಂಥ ಕೆಲಸ ಮಾಡ್ಬಿಟ್ಟೆ ತಾಯಿ ನೀನು. ನೀನು ಹಿಂಗೆ ಮಾಡ್ಬೋದಾ? ಸರಿನಾ ಹೇಳು, ಮಾತಾಡು. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಕಣ್ಣೀರು ಹಾಕ್ರೆ ಏನು ಬರ್ತೈತೆ ಲಾಭ?
ಬಾವಾ, ನನ್ನ ಕ್ಷಮಿಸ್ಬಿಡಿ ಬಾವಾ, ನಾನು ಮಾಡಿದ ತಪ್ಪೇ ಇರ್ಬೋದು, ಆದರೆ ಆ ಸಮಯದಲ್ಲಿ ನನಗೆ ಸರಿಯಾಗಿತ್ತು, ಅದಕ್ಕೆ ಮಾಡಿದೆ. ಇಷ್ಟೆಲ್ಲ ಇಷ್ಟೆಲ್ಲ ಮಾಡಿದ್ರೂ ನಾನು ಮಾಡಿದ್ದೆ ಸರಿ ಅಂತ ವಾದಿಸ್ತೀಯ? ನಿನ್ ನಿನ್ನ ನೋಡ್ತಾ ಇದ್ರೆ ನನಗೆ ಮೈಯೆಲ್ಲ ಉರಿತಿದೆ ಕಣೆ. ನೀನು ಹೆಂಗೆ ಹುಟ್ಬಿಟ್ಟಿದೆ ನನ್ನ ಹೊಟ್ಟೆಯಲ್ಲಿ? ನನ್ನಂತ ಹೊಟ್ಟೆಲಿ ಹೆಂಗೆ ಹುಟ್ಟಿದೆ ನೀನು ಪಾಪಿ ಹಾಳಾದೋಳೆ. ಸಾಕು ಮುಚ್ಚಮ್ಮ ಬಾಯಿ. ನಿನ್ನಂತಳ ಹೊಟ್ಟೆನಲ್ಲಿ ನನ್ನಂತವಳು ಅಲ್ದಿರ ನಮ್ಮಕ್ಕ ಅಂತಳ ಮಗಳು ಹುಡಕ್ಕಾಗುತ್ತಾ? ನೀನೇ ನೀನೇ ನನ್ನ ಹಾಳು ಮಾಡಿದ್ದು. ನಾನು ಈ ಥರ ಈ ಸ್ಥಿತಿಲಿ ಇರಕ್ಕೆ ನೀನೇ ಕಾರಣ. ನನ್ನ ತಲೆಯಲ್ಲಿ ಅದು ಇದು ತುಂಬಿ ತುಂಬಿ ಅಕ್ಕನ ಮೇಲೆ ದ್ವೇಷ ಬರೋ ಥರ ಮಾಡಿ ನೀ ಏನು ಸಾಧನೆ ಮಾಡಿದೆ? ಮುಚ್ಚೆ ಬಾಯಿ, ಏನೇನೋ ಬೊಗಳ್ಬೇಡ. ನಾನೇನು ಬೊಗಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು. ಏನಕ್ಕೆ ಬಂದೆ? ನಾನು ನೋಡ್ಕೊಂಡು ಇವಾಗ ಏನಕ್ಕಮ್ಮ ಬಂದೆ ನೀನು? ಹೋದ ಹೋಗ್ಲಂತ ಹಂಗೆ ಬಿಡ್ಬೇಕಾಗಿತ್ತು. ಅದನ್ನ ಬಿಟ್ಟು ನನ್ನ ಹುಡ್ಕೊಂಡು ಇಲ್ಲಿವರೆಗೂ ಬಂದು ಬಯೋ ಕೆಲಸ ಏನಿತ್ತು? ಹಾ, ನಿನ್ನ ಹುಡ್ಕೊಂಡು ನಿನ್ ಸಮಾಧಾನ ಮಾಡಿ ಊರಿಗೆ ಕರ್ಕೊಂಡು ಹೋಗಿ ನಿನ್ನ ಮೆರವಣಿಗೆ ಮಾಡಕ್ಕೆಲ್ಲ ಬಂದಿರೋದು ನಾನು. ನಿನಗೆ ತಿನ್ನೋ ಗತಿ ಇಲ್ಲ ಅನ್ಸುತ್ತೆ. ಅದರಲ್ಲಿ ನನ್ನ ಮೊಮ್ಮಗಳಿಗೆ ಏನೇ ಊಟ ಹಾಕ್ತೆ ನೀನು? ಏನಕ್ಕಂತ ಕರ್ಕೊಂಬಂದೆ ಅವಳನ್ನ? ಅವಳನ್ನು ಕರ್ಕೊಬಂದು ನಿನ್ ಥರನೇ ಬುದ್ಧಿ ಕಲ್ಸ್ಬೇಕಂತ ಮಾಡಿದ್ಯಾ? ಹಾ, ಇಲ್ಲ, ನೀನೇ ಸಾಕೊಂಡು ನಿನ್ ಥರನೇ ಬುದ್ಧಿ ಕಲ್ಸು. ಗೌರಿ, ಮುಚ್ಚು ಬಾಯಿ. ಇಲ್ಲ ಅಮ್ಮ, ನಾನ್ ಬಾಯಿ ಮುಚ್ಚಲ್ಲ. ಯಾಕೆಂದ್ರೆ ಇದು ನಿನ್ನ ಮನೆ ಅಲ್ಲ, ನನ್ನ ಮನೆ. ನೋಡು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನನ್ನ ಮನೆ. ಹೋ, ಇಷ್ಟೊಂದು ದೊಡ್ಡ ಮನೆ, ಇಷ್ಟೊಂದು ದೊಡ್ಡ ಮನೆ ತಗೋಬೇಕಾದ್ರೆ ದುಡ್ಡು ಚೆನ್ನಾಗಿ ಕತ್ಕೊ ಬಂದಿದೆ ಮನೆಯಿಂದ. ಅಂದಂಗೆ ಎಷ್ಟೇ ಕತ್ಕೊ ಬಂದಿದೆ ದುಡ್ಡು? ಹೌದು, ದುಡ್ಡು ಕತ್ಕೊ ಬಂದಿದ್ದೀನಿ. ಅದು ಕದಿಯಕ್ಕೆ ನಿನ್ ದುಡ್ಡಲ್ಲ, ನಮ್ಮ ಅಪ್ಪನ ದುಡ್ಡು. ನಮ್ಮಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡು, ಅದನ್ನ ತಗೋಬರಕ್ ಹಕ್ಕು ನನಗಿದೆ, ಅದಕ್ಕೆ ತಗೋ ಬಂದಿದ್ದೀನಿ. ಹಂಗನ್ನು ಮತ್ತೆ, ಇಲ್ಲ ಅಂದ್ರೆ ನಮ್ಮ ಮನೆ ಆಳಿಗೆ ಇಲ್ಲಿಂದ ಎಷ್ಟು ದುಡ್ಡು ಎಲ್ಲಿಂದ ಬರುತ್ತೆ? ಅಮ್ಮ, ಮತ್ತೆ ಕೆಂಚಿನ ಮನೆ ಆಳು ಅಂತ ಕರಿಬೇಡ. ಇವಾಗ ನಾನು ಅವನ ಜೊತೆಲಿದ್ದೀನಿ, ನೆನ್ಪಿಡ್ಲಿ. ಥೂ, ನಿನ್ ಸಂಬಂಧಕ್ಕಷ್ಟೇ ಬೆಂಕಿ ಯಾಕ ನಾಚಿಕೆ ಆಗಲ್ವಾ ಈ ತರ ಮಾತು ಹೇಳಕ್ ನಿನ್ಗೆ? ಏನೇ ಕಮ್ಮಿ ಮಾಡಿದ್ವಿ ನಾವು ನಿನ್ಗೆ? ಅಂಥದ್ದು ಏನೇನು ಕಮ್ಮಿ ಮಾಡಿದ್ವಿ ಅಂತ ಬೊಗಳು. ಮಹಾರಾಣಿಯಾಗಿ ಸಾಕಿ ಬೆಳೆಸಿ ಈಗ ಇಂಥ ಕೆಲಸ ಮಾಡಿದ್ಯಲ್ಲ, ಮಾನ್ಗೆಟ್ಟೋಳೆ. ಅಮ್ಮ, ಮರ್ಯಾದೆಯಾಗಿ ಮಾತಾಡು, ಇಲ್ಲ ಅಂದ್ರೆ ಮರ್ಯಾದೆ ಕೆಡ್ಸ್ಕೊಂಡು ಹೋಗ್ತೀಯ ನೋಡು. ಯಮ್ಮ ಯಮ್ಮ ಯಮ್ಮ, ಎಷ್ಟು ಬಾಯಿ ಕಲ್ತಿದ್ದಾಳೆ ಇವಳು, ಎಷ್ಟು ಮಾತಾಡ್ತಾಳೆ. ಹಾ, ಇರ್ಲಿ ಇರ್ಲಿ, ನಿನ್ನ ಹತ್ರ ನನಗೇನು ಮಾತು. ಅಂದಂಗೆ ಎಲ್ಲಿ ಮೈ ಮೇಲೆಲ್ಲ ಒಡವೆಲ್ಲ ಕಮ್ಮಿ ಕಾಣಿಸ್ತಿದೆ, ಮಿಕ್ಕಿದೆಲ್ಲ ಏನ್ ಮಾಡ್ದೆ? ಎಲ್ಲ ತಿಂದು ತೆಗ್ಬಿಟ್ರಾ? ಹ್ಮ್, ಮತ್ತೆ ತಿಂದಿರ್ಲೇಬೇಕು, ಇಲ್ಲ ಅಂದಿದ್ರೆ ತಿನ್ನಕ್ಕೆ ಇಟ್ಟೆ ಗತಿ ಇಲ್ಲ. ಇನ್ನ ಈ ತರ ಮನೆ, ಸೈಟು, ಹಸು, ಆಹಾಹಾ, ಏನ್ ವೈಭೋಗ, ಎಲ್ಲ ನನ್ನ ಗಂಡನ ದುಡ್ಡು ತಾನೆ. ಅಮ್ಮ, ನೀ ಬರೀ ಅವ್ರು ನಿನ್ ಗಂಡನೇ ಅಲ್ಲ, ನನ್ಗೆ ಅಪ್ಪನೂ ಕೂಡ, ನೆನ್ಪಿಟ್ಕೋ. ಸಾಕು ಮುಚ್ಚೆ ಬಾಯಿ, ನಿಂದೊಂದು ಜನ್ಮನ ಕಂಡೋ ದುಡ್ಡಲ್ಲಿ ಮಜಾ ಮಾಡ್ತಾರೋ ನೀನು. ಥು.
ಲಕ್ಷ್ಮಮ್ಮ, ಸ್ವಲ್ಪ ಸುಮ್ಮನಿರು. ನಾವು ಬಂದಿರೋದೇನಕ್ಕೆ, ನೀನು ಮಾಡ್ತಾ ಇರೋದೇನು?
ಗೌರಮ್ಮ, ನಿನ್ನ ಹತ್ರ ಇತ್ತಲ್ಲ ಒಡವೆ ಎಲ್ಲ ಏನು ಮಾಡ್ತೀಯಮ್ಮ? ಮೈ ಮೇಲೆ ಸ್ವಲ್ಪನೇ ಒಡವೆ ಕಾಣಿಸ್ತಿದೆ, ನೀನು ಮೈ ತುಂಬ ಒಡವೆ ಇತ್ತಲ್ಲಮ್ಮ, ಏನು ಮಾಡಿದೆ?
ಬಾವಾ, ಅದು ಆ ಒಡವೆ ಎಲ್ಲ ಮಾರ್ಬಿಟ್ಟೆ ಮಾವ. ಈ ಸೈಟು, ಹಸು, ಮನೆ ಎಲ್ಲ ತಗೊಂಡಿರೋದು. ಇಲ್ಲ ಅಂದರೆ ನಮ್ಮ ಹತ್ರ ದುಡ್ಡಿಗೆ ಇಷ್ಟೆಲ್ಲ ಬರ್ತಾಯಿದ್ದಿಲ್ಲ ಬಾವ, ಅದನ್ನೆಲ್ಲ ನಾನು ಮಾರ್ಬಿಟ್ಟೆ. ಅಯ್ಯೋ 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 ಪಾಪಿ, ಅಷ್ಟು ಅಷ್ಟು ಒಡವೆನೂ ಮಾರ್ಬಿಟ್ಟ.
ಹೌದಾ? ಎಲ್ಲಿ ಮಾರ್ದೆಮ್ಮ ಹೇಳು. ಅದು ತುಂಬ ಬೆಲೆ ಬಾಳುವಂಥ ಒಡವೆ ಅಷ್ಟೇ ಅಲ್ಲ, ಅದು ತುಂಬ ಪುರಾತನದ್ದು, ಅದಕ್ಕೆ ತುಂಬ ಬೆಲೆ ಇದೆಮ್ಮ. ಅದನ್ನು ನಾವು ಇವಾಗ ಬಿಡಿಸ್ಕೊಂಡು ಹೋಗ್ತೀವಿ. ಎಲ್ಲಿದೆ ಅಂತ ಹೇಳ್ತೀಯಾ?
ಬಾವಾ, ಸರಿ ಬಾವಾ, ಹೇಳ್ತೀನಿ. ಏಯ್, ಕಳ್ಸಲ್ಲ ನನ್ನ ಮೊಮ್ಮಗಳನ್ನ? ಇಲ್ಲ ಅಮ್ಮ, ನಾನು ಕಳ್ಸಲ್ಲ ಅವಳನ್ನ. ಅವಳು ನನ್ನ ಮಗಳು, ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾಳೆ ಅವಳು. ಇನ್ನೊಬ್ಬ ಮೊಮ್ಮಗಳಿದ್ದಾಳೆ ಅಲ್ಲೇ, ಅವಳನ್ನ ನೀನೇ ಸಾಕೋಬೇಕಾದ್ರೆ. ನನಗೆ ಇವಳು ಬೇಕು, ನಾನು ಕಳ್ಸಲ್ಲ. ಇಲ್ಲ ಅಜ್ಜಿ, ನಾನಿಲ್ಲಿರಲ್ಲ, ನಾನು ಬಂದ್ಬಿಡ್ತೀನಿ, ನನ್ನ ಕರ್ಕೊಂಡು ಹೋಗು, ನನಗಿಲ್ಲಿರೋಕೆ ಇಷ್ಟ ಇಲ್ಲ, ನನಗೆ ನೀನು ಬೇಕು, ಅಕ್ಕ ಬೇಕು. ಪುಟ್ಟಿ, ನನ್ನ ಮಾತು ಕೇಳು. ಇಲ್ಲ, ನಾನು ಕೇಳಲ್ಲ. ನೋಡು ನೋಡು, ಅವಳನ್ನ ಹೆಂಗೆ ಹಾಳು ಮಾಡಿದ್ಯಾ ಅಂತ ನೋಡು.
ಭೈರಪ್ಪ, ನಡಿ, ನಾವಲ್ಲಿ ಯಾವ್ದು ಅಂಗಡಿ ಅಂತ ನೋಡ್ಬಿಟ್ಟು ಒಡವೆಲ್ಲ ಬಿಡ್ಸ್ಕೊಂಡು ಹೋಗೋಣ ನಡಿ.
ಸರಿ ರಾಮಣ್ಣ, ಹಂಗೆ ಮಾಡೋಣ. ಅತ್ತೆ ಬನ್ನಿ ಹೋಗೋಣ.
ಹ್ಞೂ, ಅವಳು ನನ್ನ ಮೊಮ್ಮಗಳು ಕಣೆ, ನನ್ನ ಕೈ ತುತ್ತು ಬೆ ತಿಂದು ಬೆಳೆದಿರೋಳು, ಅವಳಿಗೆ ನನ್ನ ಬುದ್ಧಿನೇ ಬರುತ್ತೆ, ನಿನ್ನಂತ ನೀಚ ಬುದ್ಧಿ ಅಲ್ಲ. ಹ್ಞೂ, ಮೊದಲು ನೀನು ಒಳ್ಳೆ ತಾಯಿ ಆಗು, ಆಮೇಲೆ ಅಜ್ಜಿ ಆಗುವಂತೆ. ನನ್ನಂತೂ ಈ ಸ್ಥಿತಿ ತಂದು ನಿಲ್ಸಿದ್ಯಾ, ಅಲ್ಲಿ ನಮ್ಮ ಅಕ್ಕ ಅಂತ ಒಬ್ಳಿದಾಳಲ್ಲ, ಅವಳಿಗಾದ್ರೂ ಕರೆಕ್ಟಾಗಿ ಊಟ ಹಾಕಿ ನೋಡ್ಕೊ. ಕೊನೆಗೆ ಅವಳೇ ಹಿಂಗಾಗೋದು, ನಾನಲ್ಲ. ಬೇಡವೇ, ನಾನು ನೀನು ಬೇಡ, ಅವಳು ಬೇಡ. ನನಗೆ ಗೊತ್ತು ನನ್ನ ಹೆಂಗೆ ನೋಡ್ಕೋಬೇಕು ನಾನು ಅಂತ. ನನ್ನ ಕೈ ಕಾಲು ಗಟ್ಟಿಯಾಗಿದ್ದಾವೆ, ನಾನೇ ಸಾಕೋತೀನಿ ನನ್ನನ್ನು, ಯಾವಳು ಬೇಕಾಗಿದೆ ನನಗೆ. ನೋಡು ನಿಂಗೆ ಎಷ್ಟು ಅಹಂಕಾರ ಇದೆ ಅಂತ. ನಿನಗೆ ಕಡಿಮೆ ಇದ್ರೆ ಅಲ್ವಾ ನನಗೆ ಕಮ್ಮಿ ಇರುತ್ತೆ. ಏಯ್, ನಿನ್ನ ನಿಂಗೆ ಇವಾಗಲ್ಲ ಕಣೆ, ಗೊತ್ತಾಗುತ್ತೆ ಇರು ಒಂದಲ್ಲ ಒಂದು ದಿವಸ, ಆವಾಗ ಅರ್ಥ ಮಾಡ್ಕೊಂತೀಯ.
ಲಕ್ಷ್ಮಮ್ಮ, ಬಾ ಹೋಗೋಣ. ಎಷ್ಟೊತ್ತು ಮಾತಾಡ್ತೀನಿ, ನೀನು ಕುಂದ್ರು ಅಷ್ಟೇ ಬಾ.
ಹ್ಞೂ, ನಡೀರಿ ಹೋಗೋಣ. ಇವಳ ಮುಖ ನೋಡ್ಕೊಂಡು ನಂಗೆ ತುಂಬ ನಿಂತ್ಕೊಳಕ್ಕಾಗ್ತಾ ಇಲ್ಲ ಇಲ್ಲಿ. ಅಯ್ಯೋ, ನಮ್ಮಪ್ಪಂಗೆ ಹುಷಾರಿಲ್ವಂತೆ. ನಮ್ಮಪ್ಪ ನನ್ನ ಕೊರ್ಗಲ್ಲೇ ಇದ್ದಾರೋ ಏನೋ. ನಾನೇನು ಮಾಡಲಿ, ಹೋಗಿ ನೋಡೋಕ್ಕೂ ಆಗಲ್ಲ ನನಗೆ. ಅಪ್ಪ, ನನಗೆ ಕ್ಷಮಿಸ್ಬಿಡು ಅಪ್ಪ, ನಾನು ನಿಂಗೆ ತುಂಬ ದೊಡ್ಡ ಮೋಸ ಮಾಡ್ಬಿಟ್ಟೆ, ನನಗೆ ಇನ್ನು ನೋಡೋಕ್ಕೂ ಬರೋಕ್ಕಾಗಲ್ಲ ಅಪ್ಪ. ಏನೇ ಯಾವಾಗ ನೋಡಿದ್ರು ಕೆಲಸನೇ ಮಾಡಲ್ವಲ್ಲ, ನಿಂಗೆ ಪ್ರತಿ ಸಾರಿ ಕೆಲಸ ಮಾಡು ಮಾಡು ಅಂತ ಹೇಳ್ತಾನೆ ಇರ್ಬೇಕಾ? ಅಯ್ಯೋ ದೊಡಮ್ಮ, ನಿಮ್ಗೆ ನಾನು ಹೆಂಗೆ ಕಾಣಿಸ್ತಿದ್ದೀನಿ? ಎಷ್ಟೆಲ್ಲ ಕೆಲಸ ಮಾಡಿದ್ರು ಮಾಡು ಮಾಡು ಅಂತ ಇರ್ತೀರಲ್ಲ. ಹಾ, ನಿಮ್ಗೆ ಊಟ, ನಿಂಗೂ ನಿನ್ ತಮ್ಮನಿಗೆ ಊಟ ಏನು ಸುಮ್ಮನೆ ಬರುತ್ತೆ ಅಂತ ಅನ್ಕೊಂಡಿದ್ಯಾ? ದುಡ್ಡು ಯಾವುದು ಇಲ್ಲಮ್ಮ, ದುಡ್ಡು ಇಲ್ಲ, ಆಸ್ತಿ ಏನಿಲ್ಲ ನಿಮ್ದು. ಎಲ್ಲ ನಾಲ್ಕು ಥರ ಭಿಕ್ಷೆ ಅಷ್ಟೇ ನಿಮ್ಮಿಬ್ರಿಗೂ. ಪ್ರಿಯಾ ಮಗಳೇ, ಪ್ರಿಯಾ, ಚಿಕ್ಕಿ, ಚಿಕ್ಕಿ ಯಾವಾಗ ಬಂದೆ ಚಿಕ್ಕಿ? ನೀನ್ ಬಂದು ಎಷ್ಟು ವರ್ಷ ಆಯ್ತು ಅಲ್ಲ, ನಾನು ನಿಂಗೆ ಇವಾಗ ನೆನಪಾದ್ನಾ? ಯಾಕೆ ನೀನು ಇಷ್ಟು ವರ್ಷ ಬಂದೇ ಇಲ್ಲ ನನ್ನ ನೋಡೋಕೆ? ತಪ್ಪಾಯ್ತು ಮಗಳೇ, ನನಗೆ ಅದು ಬರೋಕ್ಕಾಗಿಲ್ಲಮ್ಮ, ಕ್ಷಮಿಸ್ಬಿಡು. ತಮ್ಮ ಇಲ್ಲಿ? ಹಾ, ಅವನೆಲ್ಲ ಆಚೆ ಹೋಗಿದ್ದಾನೆ ಗಾಡಿ ಕಲಿಯೋಕೆ ಅಂತ, ಬರ್ತಾನೆ ಚಿಕ್ಕಿ. ಓ ಸರಸ್ವತಿ, ನಿನ್ಗೆ ನಮ್ಮೂರಿನ ಕಡೆ ದಾರಿ ಸಿಕ್ಬಿಟ್ಟಿದೆ. ಏನ್ ಸಮಾಚಾರ? ಅದು ಇಷ್ಟು ವರ್ಷ ಆದ್ಮೇಲೆ ಬಂದಿದೆಯಲ್ಲ, ಏನೋ ಇರ್ಬೇಕು, ಸುಮ್ಮನೆ ಅಂತೂ ಬಂದಿರಲ್ಲ, ಏನ್ ವಿಷಯ? ಹಾ, ವಿಷಯ ಇರೋದಕ್ಕೆ ಬಂದಿರೋದು ಕಾಂತಕ್ಕ, ನಾನು ಸುಮ್ಮನೆ ಬಂದಿಲ್ಲ.